ಮಡಿಕೇರಿ ಪಟ್ಟಣ ಪಂಚಾಯಿತಿ ಸಹಕಾರ ಬ್ಯಾಂಕ್ ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ ಬಿಜೆಪಿ ಬೆಂಬಲಿತ ಹನ್ನೆರಡು ಅಭ್ಯರ್ಥಿಗಳಿಂದ ಜಿಲ್ಲಾ ಬಿಜೆಪಿ ವತಿಯಿಂದ ಸನ್ಮಾನ ಮಾಡಲಾಯಿತು. ಮಡಿಕೇರಿಯಲ್ಲಿರುವ ಪಕ್ಷದ ಜಿಲ್ಲಾ ಕಚೇರಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಅಪ್ಪಚ್ಚು ರಂಜನ್ ಪಾಲ್ಗೊಂಡು ಗೆದ್ದ ಅಭ್ಯರ್ಥಿಗಳಿಗೆ ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭ ಮಾತನಾಡಿದ ಅಪ್ಪಚ್ಚು ರಂಜನ್, ಕೊಡಗಿನಲ್ಲಿ ವಿಧಾನಸಭಾ ಚುನಾವಣೆಗಳಲ್ಲಿ ಬಿಜೆಪಿ ಸೋಲು ಕಂಡಿದ್ದರೂ ಸಹಕಾರ ಸಂಘಗಳ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದೆ. ರೈತರು ಬಿಜೆಪಿ ಪರವಾಗಿದ್ದಾರೆ ಎಂದರು.
ಮಡಿಕೇರಿ ನಗರದ ಟೌನ್ ಬ್ಯಾಂಕ್ನಲ್ಲಿ ಅಭೂತಪೂರ್ವ ಜಯ ಸಾಧಿಸಿದಂಥ ನಮ್ಮೆಲ್ಲ ಸದಸ್ಯರಿಗೆ ಒಂದು ಅಭಿನಂದನೆ ಹಾಗೂ ಇವತ್ತಿನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಆಯ್ಕೆ ಬಗ್ಗೆ ಒಂದು ಚರ್ಚೆ. ಅನಿತಾ ಪ್ರವೀಣ್ ಅವರಿಗೆ ಹಾಗೂ ತಮಿಳುನಾಡು ಮಡಿಕೇರಿ ಜಿಲ್ಲಾ ಉಪಾಧ್ಯಕ್ಷರಾದಂಥ ಅವರು ಸ್ವಾಗತ ಮಾಡಿದ್ದೇನೆ. ನಂತರ ಕೊಡಗು ಜಿಲ್ಲಾ ಬಿಜೆಪಿ ವಕ್ತಾರರಾದ ಮಹೇಶ್ ಜೈನ್ ಅವರಿಗೆ ಸ್ವಾಗತ ಮಾಡಿದ್ದೇನೆ. ಜಿಲ್ಲಾ ಕಾರ್ಯದರ್ಶಿಯಾದ ಸತೀಶ್ ಅವರು.
ನಮ್ಮ ನಗರ ಪಂಚಾಯಿತಿಯ ಉಪಾಧ್ಯಕ್ಷರೇ ಹಾಗೂ ಕಾರ್ಯಕರ್ತರೇ, ಪತ್ರಕರ್ತ ಮಿತ್ರರೇ, ನಿಮಗೆಲ್ಲ ಗೊತ್ತಿರುವ ಹಾಗೆ ನಗರ ಪಟ್ಟಣ ಸಹಕಾರ ಬ್ಯಾಂಕ್ ನಮ್ಮ ವಶದಲ್ಲಿ ಇತ್ತು. ಪುನಃ ಒಳ್ಳೆಯ ಸದಸ್ಯರನ್ನು ನೇಮಿಸುವುದರೊಂದಿಗೆ ಮತ್ತೊಮ್ಮೆ ನಾವು ಆ ಚುಕ್ಕಾಣಿಯನ್ನು ಹಿಡಿದಿದ್ದೇವೆ. ಅದಕ್ಕೆಲ್ಲ ನಿಮಗೆಲ್ಲ ಅಭಿನಂದನೆಯನ್ನು ಸಲ್ಲಿಸಿದ್ದೇವೆ. ಎಲ್ಲ ನಿಮ್ಮನ್ನು ಗೆಲ್ಲಿಸಿದಂಥ ಮತದಾರರಿಗೂ ಸಹ ತುಂಬ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಾರಣ ಇಷ್ಟೇ, ನಾವು ಒಳ್ಳೆ ಕೆಲಸವನ್ನು ಮಾಡಿದ್ರೆ ನಮಗೆ ಮುಂದಿನ ದಿನಗಳಲ್ಲಿ ಆಯ್ಕೆ ಖಚಿತ ಅಂತ ಹೇಳುವಂಥದ್ದಕ್ಕೆ ಒಂದು ನಿದರ್ಶನ ನಿಮ್ಮ ಪಟ್ಟಣ ಸಹಕಾರ ಬ್ಯಾಂಕ್. ಯಾರೇ
ನಾವು ಬಹಳ ಹಲವಾರು ವರ್ಷಗಳಿಂದ ರಾಮ ಮಂದಿರ ಅಯೋಧ್ಯೆಯಲ್ಲಿ ಕಟ್ತೇವೆ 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 ಅಂತ ಹೇಳ್ಕೊಂಡು ಬೀದಿ ಬೀದಿಯಲ್ಲಿ ನಾವು ಓಡಾಟ ಮಾಡಿದ್ದೀವಿ. ಇವತ್ತು ಅಯೋಧ್ಯೆಯಲ್ಲಿ ಕೂಡ ರಾಮ ಮಂದಿರ ನಿರ್ಮಾಣ ಆಗಿದೆ, ಇನ್ನೂ ಆಗಲಿಕ್ಕೆ ಬಾಕಿ ಇದೆ, ಅದನ್ನು ಮಾಡ್ತಾರೆ. ಸುಮಾರು ಇಪ್ಪತ್ತೆರಡಕ್ಕೆ ಉದ್ಘಾಟನೆ ಅಂತ ಹೇಳಿದ್ರು ಕೂಡ ಎಲ್ಲರೂ ತಮಗೆಲ್ಲ ತಿಳಿದಾಗೆ ಎಲ್ಲರಿಗೂ ಕೂಡ ಸುಮಾರು ಆಹ್ವಾನವನ್ನು ಕೊಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಸುಮಾರು ಏಳು ಸಾವಿರ ವಿ ಐ ಪಿಸ್ಗಳು ಬರ್ತಾರೆ ಅಂತ ಹೇಳ್ತಾ ಮಾಹಿತಿ ನಮಗಿದೆ. ಸುಮಾರು ಎಪ್ಪತ್ತೊಂದು ಎಕರೆಯಲ್ಲಿ ನಾನು ಮೊನ್ನೆ ಅಯೋಧ್ಯೆಗೆ ಹೋಗಿದ್ದೆ. ನಾಲ್ಕನೇ ತಾರೀಕು ನಾನು ಅಯೋಧ್ಯೆಯಲ್ಲಿದ್ದೆ. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಎಪ್ಪತ್ತೊಂದು ಎಕರೆಯಲ್ಲಿ ಸುಮಾರು ಸಾವಿರದ ಆರುನೂರು ಕೋಟಿ ರೂಪಾಯಿಯಷ್ಟು ಕೆಲಸವನ್ನು ಮಾಡಿದ್ದಾರೆ. ಇನ್ನು ಮುಂದೆ ಕೂಡ ಅದನ್ನು ಕಂಪ್ಲೀಟ್ ಮಾಡ್ತಾರೆ. ಇಡೀ ಪ್ರಪಂಚದಲ್ಲೇ ನಂಬರ್ ಒನ್ ಟೆಂಪಲ್ ಅಂತ ಹೇಳಿ ಆಗ್ತದೆ ಅಂತ ಹೇಳೋದು ಕೂಡ ಎಲ್ಲರ ಬಾಯಿಂದ ಕೂಡ ಬರ್ತಾ ಇದೆ. ನಮ್ಮ.
ಎಲ್ಲರಿಗೂ ತುಂಬ
ಪಟಾಕಿ. ನಾನು ಮುಂದೆ ಹೋಗ್ಬೇಡ.
ಭಾರತೀಯ ಜನತಾ ಪಾರ್ಟಿ.
भारतीय जनता पार्टी की, भारतीय जनता पार्टी।